ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಮತ್ತೆ ರಾತ್ರಿಯೆಲ್ಲ ಮಳೆ ಆಗಿದೆ. ಹಾಂ, ರಾತ್ರಿಯೆಲ್ಲ ಚೆಂದಾಗಿ ಮಳೆ ಬಂತು. ಒಂದು ಎರಡು ಮೂರು ದಿವಸದಿಂದ ನೀರಿಂದ ಏನು ಕಷ್ಟ ಇಲ್ಲ ನನಗೀಗ. ಫುಲ್ ಮಳೆ ಬಂದಿದ್ದರಿಂದ ಫುಲ್ ನೀರು ನೀರು, ಹೂವನ ಹೂವು ಎಲ್ಲ ಎಲ್ಲ ಕಡೆ ಹೂವನ ಅಷ್ಟೇ ಚೆಂದಾಗಿ ಕಾಣಿಸ್ತೈತೆ. ಇದೆಲ್ಲ ಬಂದು ಮುಗ್ದಿದ್ದೆಲ್ಲ ನಾನು ಎಷ್ಟೊಂದು ತೆಗ್ದು ತೆಗೆದು ಇಲ್ಲಿ ಹಾಕೀನಿ ನೋಡಿರಿ. ಆಮೇಲೆ ಮಾರ್ನಿಂಗ್ ಗ್ಲೋರಿನಲ್ಲಿ ಚೆಂದಾಗಿ ಹೂವೆಲ್ಲ ಇವತ್ತು ಫುಲ್ ಮಸ್ತಾಗಿ ಕಾಣ್ಲಿಕ್ಕೆ. ಇದು ಗಿಡದ ಅಷ್ಟೇ ಸೇಮ್, ನಾನೇನು ಆಗಿದ್ವಲ್ಲ ಅವನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕೀನಿ. ಆಮೇಲೆ ನಿನ್ನೆ ಅಲ್ಲಿ ನೋಡ್ರಿ, ಆ ವಾಟರ್ ಆ್ಯಪಲ್ ಗಿಡದು ಮತ್ತೆ ಎಲ್ಲ ನಾನು ಸ್ವಲ್ಪ ಕಟ್ಟಿಂಗನ್ನು ಮಾಡ್ಕೊಳ್ಲಿಕತ್ತೀನಿ. Cutting ಮಾಡಿಕೊಂಡ್ರೆ ಮತ್ತೆ ಅದರಲ್ಲಿ ಸ್ವಲ್ಪ ಹೂ ಬರ್ತಾವೇನೋ ಅನ್ನೋದಕ್ಕೆ ಸ್ವಲ್ಪ ನಾನು Cutting ಮಾಡ್ಕೊಂಡಿನಿ. ಆಮೇಲೆ ಶಂಖಪುಷ್ಪ ಹೂಗಳು ಬರ್ತಾಯಿದ್ದಾವೆ ನೋಡಿರಿ. ಆಮೇಲೆ ಅವೆಲ್ಲ ಏನು ಅಲ್ಲಿ ಇಲ್ಲಿ ಬಿಟ್ಟಿದ್ನಲ್ಲ, ಕಟ್ಟಿದ್ನಲ್ಲ, ಅವನ್ನೆಲ್ಲ ಅಲ್ಲಿ ಇಲ್ಲಿ ಹಾಕ್ಕೊಂಡಿದ್ನಲ್ಲ, ಅವೆಲ್ಲ ಬಿದ್ದೋಗಿದ್ವು. ಮತ್ತೆ ನಿನ್ನೆ ಮತ್ತೆ ಕಟ್ಟಿದ್ದು ನಾನು ಅದನ್ನು. ನೋಡಿರಿ ಎಂಥ ಕಲರ್ ಗೊತ್ತಾ, ಎಂಥ ರೆಡ್ ಕಲರ್, ಎಷ್ಟು ಚೆಂದಾಗಿ ಕಾಣ್ಲಿಕತ್ತದ ಅಂದರೆ ಪಾಪ ಪಾಪ. ಇದ್ರದ್ದು ಸೀಡೇನೋ ಆಗಲ್ಲ ಅನ್ಕೋತೀನಿ. ಹ್ಞೂ ಇಲ್ಲಿ ನೋಡ್ರಿ, ಇದರಲ್ಲೂ ಅಷ್ಟೇ ಹೂವು ಬಂದವಲ್ಲ, ಎಲ್ಲಿ ಬೇಕಲ್ಲಿ ಬಿದ್ದೋಗ್ಲಿಕತ್ತದ. ಇದು ಬಿದ್ದದ ನೋಡ್ರಿ ನಿನ್ನೆ. ಸೊ ಗಾಳಿ ಮಳೆ ಸಿಕ್ಕಾಪಟ್ಟೆ ಐತಾ. ಸೊ ಇದನ್ನ ಒಂದು ಸ್ವಲ್ಪ ಇಲ್ಲಿ ಕಟ್ಕೋಬೇಕಾ.
ಮಮ್ಮೆ ಈ ಸತಿ ನಾನು
ಹಾಂ ಅಮ್ಮ, ಡೈಲಿ ನೋಡ್ರಿ ದಾಸವಾಳದ ಹೂವು ಈ ಗಿಡದಾಗಂತೂ ಸಿಕ್ಕಾಪಟ್ಟೆ ಹೂ ಬರ್ತಾವೆ. ಇಲ್ಲಿ ನೋಡ್ರಿ, ಅಲ್ಲೊಂದಿದೆ, ಸಿಕ್ಕಾಪಟ್ಟೆ ಹೂಗಳು ಈ ಗಿಡದಲ್ಲಿ ಬರ್ತಾವೆ. ನಿನ್ನೆ ನಾನು ಒಂದು ಸ್ವಲ್ಪ ದೂರ ದೂರ ಮಾಡ್ಬೇಕಂತ ಹೇಳಿ ಈ ಕಡೆದೆಲ್ಲ ತೆಗ್ದೀನಿ ತೆಗ್ದೀನಿ.
ಜಾಸ್ಮಿನ್ ಮಮ್ಮೆ
ಇದು ಈ ಒಂದೇ ಒಂದು ಮಾರ್ನಿಂಗ್ ಗ್ಲೋರಿ ಗಿಡ ಬೆಳ್ಕೊಂಡಿದೆ, ಬೇಡ ಇದು ನನಗೆ ಸಾಕು.
ಮಮ್ಮೆ
ಹಾಂ ಹಾಂ.
ನಮ್ ಕಡೆ ಜಾಸ್ಮಿನ್ ಸಿಕ್ಕಾಪಟ್ಟೆ ಬರಲ್ಲ.
ಆಮೇಲೆ ಇಲ್ಲೆಲ್ಲ ನಾನು ಈ ಗಿಡಗಳನ್ನ ಸ್ವಲ್ಪ ಮಧ್ಯದಾಗ ಇಟ್ಕೊಂಡಿನಿ, ಯಾಕಂದ್ರೆ ಸ್ವಲ್ಪ ಆ ಕಡೆಯಿಂದ ಈ ಕಡೆಯಿಂದ ಸ್ವಲ್ಪ ಗಾಳಿ ಆಡಲಿ ಅಂತ ಹೇಳಿ.
ಬೆಂಡೆಕಾಯಿ ಆಯ್ತು.
ಯಾಕಂದ್ರೆ ಎಲ್ಲ ಗಿಡಗಳನ್ನು ಮಸ್ತ್ ಬೆಳಿಲಿಕ್ಕದ. ಇಲ್ಲಿಷ್ಟು ಬದನೆ ಗಿಡ ಅವ, ಮತ್ತು ಇಲ್ಲೊಂದು ಇಷ್ಟಿದಾವೆ, ಇಷ್ಟು ಬದನೆ ಗಿಡದಲ್ಲಿದಾವ. ಇದು ಗಿಡ ಯಾಕೋ ಒಣಗುತ್ತೆ ಅನ್ಸುತ್ತಪ್ಪ ನನಗೆ. ಇದು ಗಿಡ ಹೋಯ್ತು, ಚಿಗುರಿಲ್ಲ ಏನಿಲ್ಲ. ಇನ್ನು ಆ್ಯಪಲ್ ಗಿಡ ಒಂದು ಐತಾ.
ಆಪಲ
ಈ ಆ್ಯಪಲ್ ಗಿಡದಲ್ಲಿ ಹೂಗಳೇನು ಇನ್ನೂ ಕಾಣಿಸ್ತಾ ಇಲ್ಲ. ನೋಡ್ಬೇಕು ಇದರಲ್ಲಿ ಯಾವಾಗ ಬರುತ್ತೆ ಅಂತ ಕಾಯಕತ್ತೀನಿ ಅಷ್ಟೆ.
ಗಾಯ್ಸ್.
ನಾನು ಇವತ್ತು ಇಲ್ಲೊಂದು ಸ್ವಲ್ಪ ಕಣ್ಣಾಸ್ದಾಗ ಸೇಮ ನಿನ್ನಿಂದಲೇ ನಾನು ನೋಡ್ತಿದ್ನಲ್ಲ, ಅದರಲ್ಲೇ ಒಂದಿಷ್ಟು ಹೂಗಳು ಅಲ್ಲಿ ಇಲ್ಲಿ ಕಾಣಿಸ್ತಾ ಇದ್ವು. ಒಂಚೂರು ದೊಡ್ಡದಾದಂಗೆ ಸ್ವಲ್ಪ ಇಲ್ಲಿ ಕಾಣಿಸ್ತದಲ್ಲ, ಇದು ಎಲ್ಲೇ ಇದೆ, ಇಲ್ಲೊಂದಿದೆ ಅಲ್ಲ. ಹಿಂಗೆ ನೋಡ್ತಾ ಹೋದಾಗ ಅಲ್ಲಿ ರೆಡ್ ಕಲರ್ದು ಕಾಣಿಸ್ತು ನನಗೆ. ಝೂಮ್ ಮಾಡ್ತೀನಿ ನೋಡ್ರಿ, ಅಲ್ಲಿಂದ ಕಾಣಿಸ್ತಿರ್ಲಿಲ್ಲ ನನಗೆ. ಇದು ಇದು ರೆಡ್ ಕಲರ್ ಹೂ, ಇದು ಇವು ಇರೋದು ವೈಟು, ಇದು ರೆಡ್. ರೆಡ್ ಕಲರಿಗೆ ಸ್ವಲ್ಪ ರೆಡ್ಡನ್ನೇ ಹೂ ಬರ್ತಾವ. ಅಲ್ಲೊಂದು ಎರಡು ಮೂರು ಕಾಣಿಸ್ತಾ ಇದಾವ.
ನೀ ಏನ್
ಸೊ ಈ ಕಡೆ ಈ ಕಡೆ ಇನ್ನೂ ಎಲ್ಲರ ಬಂದರೆ ಕಾಣಿಸ್ಬೇಕಷ್ಟೇ ನನಗೆ.
ಒಮ್ಮೆ ಅದು.
ಇದು ಮುಳ್ಳಿನ ಗಿಡ ಇರೋದ್ರಿಂದ ಜಾಸ್ತಿ ಹಿಂಗೆ ಆ ಕಡೆ ಈ ಕಡೆ ಟಚ್ ಮಾಡಿ ಬಗ್ಗೆ ನಂಗೆ ನೋಡೋಕೆ ಮಾತ್ರ ಆಗಲ್ಲ, ಅದೊಂದೇ ಪ್ರಾಬ್ಲಮ್ಮು. ಇನ್ನೊಂದು ಹೇಳ್ಬೇಕಂದ್ರೆ ಗ್ರೀನ್ ಏನಿದೆಯಲ್ಲ ಅದ್ರಲ್ಲಿ ಚಂದ ಹೂ ಬಂದವ. ಈ ಯೆಲ್ಲೋಯಿಶ್ ಏನಾಗ್ಯದಲ್ಲ ಅದರಲ್ಲಿ ಬಂದಿಲ್ಲ. ಯಾಕಂದರೆ ಇದು ಹೆಲ್ದಿ ಇಲ್ಲ, ಸ್ವಲ್ಪ ಬಿಸಿಲಿಗೆ ಅದು ಇದಾಗ್ಯದ, ಹಾಗಾಗಿ. ಸೊ ಹೆಲ್ದಿ ಪ್ಲ್ಯಾಂಟ್ಸಿಗೆ ಎಷ್ಟು ಚೆಂದಾಗಿ ಇದು ಬರ್ತಾವೆ ನೋಡ್ರಿ. ಇಲ್ಲಿ ಇಲ್ಲಿಂದ ನನಗೆ ಅದು ನಿನ್ನೆ ಕಾಣಿಸಿರ್ಲಿಲ್ಲ, ಈ ಗಿಡದಲ್ಲಿ ಬಂದಿರ್ಬೋದು. ಇನ್ನೊಂದು ಫ್ರೆಂಡ್ಸ್, ಅಪ್ಪಿ ತಪ್ಪಿನೂ ಸೀಡ್ಸಿಂದ ಬೆಳೆಸ್ಬೇಡ್ರಿ. ಸೀಡ್ಸಿಂದ ಬೆಳೆಸಿದ ಗಿಡ ಆರು ವರ್ಷ ಆಯಿತು, ಏನೂ ಹೂವಿಲ್ಲ ಕಾಯಿಲ್ಲ ಅದಕ್ಕೆ. ಹಾಗಾಗಿ ಹೇಳೋದೇನೆಂದರೆ ಅದಕ್ಕೆ ನೀವು ಇದರಿಂದ ಬಳಸೋಕ್ಕೆ ಹೋಗಬೇಡ್ರಿ ಸೀಡ್ಸಿಂದ. ಹ್ಞೂ ಇದು ಕಟಿಂಗೆ, ಇದು seeds ನೋಡಿರಿ. ಇದು ಸೀಡ್ಸಿಂದ ಬೆಳೆಸಿದ ಗಿಡ. ನಾನು ಇದನ್ನು ಈ ವರ್ಷ ತೆಗಿತೀನಿ, ಇನ್ನೇನು ಸ್ವಲ್ಪ ದಿವಸದಲ್ಲಿ ತೆಗೆದು ಬಿಡ್ತೀನಿ ಇದನ್ನು. ಯಾಕಂದರೆ ಇದು ಸೀಡ್ಸಿಂದ ಬೆಳೆಸಿದ್ದು, ಸುಮ್ಮನೆ ಹೂವೂ ಇಲ್ಲ ಕಾಯಿನೂ ಇಲ್ಲ. ಏನಾಗುತ್ತಂದರೆ ಸುಮ್ಮನೆ ಎನರ್ಜಿ ವೇಸ್ಟು, ಗಿಡ ಇದು ವೇಸ್ಟು, ನಂಗೆ ಇದು ಇಟ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ. ಹ್ಞೂ ಹಾಗಾಗಿ ತೆಗೆದುಬಿಡ್ತೀನಿ ನಾನು ಅದನ್ನು. ಆಮೇಲೆ ಇಲ್ಲಿನೂ ಬದನೆಕಾಯಿ ಗಿಡಗಳು ಎಷ್ಟು ಚೆನ್ನಾಗಿ ಬಂದವು. ಇನ್ನು ಮಾರ್ನಿಂಗ್ ಗ್ಲೋರಿನಾಗ ನೋಡಿರಿ, ಅದೊಂದು ಕಲರ್ ನೋಡಿದ್ರಲ್ಲ, ಫಸ್ಟ್ ಲೈಟ್ ಕಲರ್ ತೋರಿಸಿದ್ದೆ, ಆಮೇಲೆ ರೆಡ್ ಕಲರು, ಆಮೇಲೆ ಇದು ಬ್ಲೂ, ಬ್ಲೂ ಅಲ್ಲಿ ರೇ ಇದು ಪಿಂಕ್ ಇದೆ, ಇದು ಜಾಸ್ತಿ ಪಿಂಕ್ ಇದೆ ನೋಡಿರಿ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ತೋರಿಸ್ತೀನಿ. ಈಗ ಈ ಥರ ಎರಡು ವ್ಯತ್ಯಾಸ ಇಲ್ಲೊಂದಿದೆ ನೋಡಿರಿ. ಇವು ಇನ್ನೊಂದೆರಡು ತೋರಿಸ್ಲಾ ನಿಮಗೆ? ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಷ್ಟು ವೆರೈಟಿ ಮಾರ್ನಿಂಗ್ ಗ್ಲೋರಿ ಇದಾವೆ. seeds ಅವೈಲೇಬಲ್ ಇದಾವೆ. ಯಾರಿಗಾನ seeds ಬೇಕಂದ್ರೂ ತೊಗೋಬೋದು. One colour fifty rupees. So minimum ನೀವು ಇದು ಕಾಂಬೋನಾಗೆ ಕೊಡ್ತೀನಿ ನಾನು ಕೊಡೋಂಗಿತ್ತಂದರೆ. ಸೊ ಇಷ್ಟು ಕಲರ್ seeds ನೋಡ್ಬೋದು ನೀವು, ಅವೈಲೇಬಲ್ ಇದಾವೆ. ಇನ್ನು ಕಟಿಂಗ್ಸ್ ಯಾವ ಕೊಡ್ತೀರಿ ಅಂತ ಕೇಳಿದರೆ, ಕಟಿಂಗ್ಸು ಅಂದರೆ ಇದ್ರದ್ದು. So one cutting ten rupees. Each colour ನಾನು ಎರಡೆರಡು ಕಲರ್ ಎರಡೆರಡು ಕೊಡ್ತೀನಿ. ಇದು ಅಷ್ಟೇ, ಮಿನಿಮಮ್ ನೀವು ಒಂದು ಸಿಕ್ಸ್ ಟು ಸೆವೆನ್ ಕಲರ್ಸ್ ತೊಗೊಂಡ್ರಷ್ಟೇ ನಾನು ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ. ಯಾಕಂದರೆ ನಾನು ಹೇಳಿದ್ನಲ್ಲ, ಕಳ್ಸೋಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅದ್ರದ್ದು ಒಂದೇ ಇಂಟೆನ್ಷನು, ಮತ್ತೇನಿಲ್ಲ. ನೀವು ಕೊಡೋ ದುಡ್ಡೆಲ್ಲ ನನಗೆ ಅದು ಕಳಿಸ್ಲಿಕ್ಕೆ, ಅಲ್ಲಿ ಇಲ್ಲಿ ಶೇರ್ ಮಾಡಲಿಕ್ಕೆ, ಅವ್ರಿಗೆ ಇವರಿಗೆ ಕೊಟ್ಟು ಕಳಿಸ್ಬೇಕಲ್ಲ. ನಾನಂತೂ ಹೋಗಲ್ಲ, ನಾನು ಯಾವಾಗಾರ ಒಂದು ಸತಿ ಹೋಗಿರ್ತೀನಿ ಅಷ್ಟೇ, ಪ್ರತಿ ಸತಿ ನನಗೆ ಹೋಗೋಕ್ಕಾಗಲ್ಲ. ಈಗ ಮೊನ್ನೆ ಒಂದು ಪಾರ್ಸಲ್ ಕಳಿಸ್ಬೇಕಿತ್ತು, ಒಂದು ಹುಡುಗ ಕಳಿಸಿದ್ದೆ ನಾನು. ಸೊ ನೋಡಿರಿ ಇದು ಓಕೆ, ಇದು ಮತ್ತು ಇವೆಲ್ಲ ಗಿಡಗಳು. ಮತ್ತು ನಿಮಗೆ ಮುಂದಿನ ವಿಡಿಯೋನಾಗ ಸಿಗ್ತೀನಿ. ಅಲ್ಲಿವರೆಗೂ ಇವನ್ನ ಇಲ್ಲಿ ಹಾಕೋಣ.
ಹ್ಞೂ ಆಮೇಲೆ ನಿನ್ನೆ ಬಿಟ್ಟಿದ್ದು ಹೂವು ಮಳೆಗೆ ನೋಡ್ರಿ, ಮಳೆ ಫುಲ್ ಜೋರು ಇರೋದ್ರಿಂದ ಮಳೆಗೆ ಇಲ್ಲಿನೂ ಸೈಡ್ ಸೈಡಿಂದ ಮತ್ತು ಬರ್ತಾಯಿದಾವೆ. ಇದು ಅಷ್ಟು ನಿಂಬಲ್ಲಿ ಹೂವುಗಳು ಬಂದಿಲ್ಲ ಅಂದರೆ ಏನು ಮಾಡ್ಬೇಕು ಗೊತ್ತಾ, ಇದಿಷ್ಟು ಕಟ್ ಮಾಡಿಬಿಡಿ ಸಾಕ್ಬಿಡ್ಬೇಕಷ್ಟೆ, ಗ್ಯಾ ಮತ್ತೆ ಹೂವು ಬಂದೇ ಬರ್ತವೆ. ಇಲ್ಲಿ ನೋಡಿರಿ, ಇದೊಂದು ಕಲರ್ ಬಂದದೆ. ಇಲ್ಲಿ ನೋಡಿರಿ ಈ ಕಲರ್. ಇದರಲ್ಲೂ ಒಂದು ಎರಡು ಮೂರು ಕಲರ್ಸು ಸೀಡ್ ಬಿದ್ದು ಏನಾಗ್ಯಾವ ಅಂದರೆ ಕಲರ್ ಬೇರೆ ಬಂದವ. ಒಂಥರ ಆರೆಂಜಿಶು ಹಾಗೆ ಸ್ವಲ್ಪ ಬೇರೆ ಬೇರೆ ಕಲರಲ್ಲೂ ಬಂದವ. ಇಲ್ಲಿ ನೋಡ್ರಿ ಇವತ್ತೆಷ್ಟು ಚೆನ್ನಾಗಿ ಕಾಣಕತ್ತಾವಂತ. ಈ ಕಡೆ ಪಿಂಕ್ನು ಬಿಟ್ಟದೆ, ವೈಟು ಎಲ್ಲೋ ಹೋಯ್ತು, ನಿನ್ನೆ ಬಿಟ್ಟಿದ್ವಲ್ಲ ಎಲ್ಲೋ, ಇವು ಎಲ್ಲೋ ನೋಡ್ರಿ ಹೆಂಗೆ ಕಾಣಿಸುತ್ತಂತ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋ ಇದಾಗಿತ್ತು ನೋಡ್ರಿ. ಇದು ಈ ಥರ ಕಸ ಕಡ್ಡಿ ಏನಾರು ಬೆಳೆದ್ರೆ ನೋಡ್ರಿ. ಇವತ್ತು ಬುಲ್ಬುಲ್ ರಾಣಿ ಬಂದಾಳ, ಬುಲ್ಬುಲ್ ರಾಣಿ ಕುಂತಾಳ ನೋಡ್ರಿ ಅಲ್ಲಿ. ಬುಲ್ಬುಲ್ ಮತ್ತು ಮೈನಾ ಎರಡು ದಿವಸದಿಂದ ಬರಾಕತ್ತಾವ ಕಂಟಿನ್ಯೂ ಆಗಿ. ನೋಡೋಣ ಅದೆಲ್ಲ ಹೋಗ್ತಾವ ಅಂತೇಳಿ. ನೋಡ್ರಿ ಅಲ್ಲಿಂದ ಈ ಕಡೆ ಬಂದು ಕೂತ್ಲು, ಮತ್ತೆ ಆ ಕಡೆ ಹೋದ್ಲ ಹೋದ್ಲು.